ಆಗಿರ್ತಕ್ಕಂಥ ಮೂಲ ಕಾರಣ ಏನಂತಂತಂದ್ರೆ, ಮೊನ್ನೆ ದಿವಸ ಹೋಳಿ ಹಬ್ಬದ ದಿವಸ ಈ ಒಂದು ವಡ್ಡರ್ ಕಾಲೋನಿಯಲ್ಲಿರ್ತಕ್ಕಂಥ ಹುಡುಗರು ಮತ್ತೆ ಕಾಂಬಳೆ ಕಮ್ಯುನಿಟಿ ಇರ್ತಕ್ಕಂಥ ಹುಡುಗರು DJ ಹಾಕೊಂಡು ಸೆಲೆಬ್ರೇಟ್ ಮಾಡ್ತಾ ಇದ್ರು ಹೋಳಿಯನ್ನ. ಆ ಸಂದರ್ಭದಲ್ಲಿ ಒಬ್ಬ ಹುಡುಗ ವಿಕಾಸ್ ವಡ್ಡರ್ ಅನ್ನೋಂಥವನು ಒಂದು ವಾಟ್ಸಪ್ ಸ್ಟೇಟಸ್ ಹಾಕಿದ್ದ. ಅದರಲ್ಲಿ ಮೈ ಕಾಲೋನಿ ಅಂತ ಹೇಳಿ ಹಿಂಗೆ ಥಮ್ಸಪ್ ಕೊಟ್ಟು, ಇನ್ನೊಂದು ಭೀಮ್ ನಗರ ಅಂತ ಹೇಳ್ಬಿಟ್ಟು ಥಮ್ಸ್ ಡೌನ್ ಮಾಡಿರ್ತಕ್ಕಂಥದ್ದು ಒಂದು ಸ್ಟೇಟಸ್ ಹಾಕಿದ್ದ. ಈ ಬಗ್ಗೆ ಆ ಹುಡುಗರ ನಡುವೆ ಒಂದು ವಾಗ್ವಾದ ಆಗಿತ್ತು. ಇದರ ಮುಂದುವರೆದ ಭಾಗವಾಗಿ ನಿನ್ನೆ ದಿವಸ ಒಂದು ಚಿಕ್ಕ ಅಂಗಡಿಯಲ್ಲಿ ಪ್ರವೀಣ್ ವಡ್ಡರ್ ಅನ್ನೋಂಥ ಯುವಕ ಮತ್ತೆ ದಯಾನಂದ್ ಕಾಂಬ್ಳೆ ಅನ್ನೋಂಥ ಯುವಕರ ನಡುವೆ ಕೂಡ ಇದೇ ವಿಚಾರವಾಗಿ ಮತ್ತೆ ಗಲಾಟೆ ಆಗುತ್ತೆ. ಆ ಸಂದರ್ಭದಲ್ಲಿ ಈ ನಡುವೆ ಒಬ್ಬ ವ್ಯಕ್ತಿ ಅಜಿತ್ ಅನ್ನೋಂಥವನು ಹೋಗ್ಬಿಟ್ಟು, ಇಲ್ಲ ನಿಮ್ಮ ಮಗ ಈ ರೀತಿ ಹಾಕಿರೋದು ತಪ್ಪು, ಇದಕ್ಕೆ ಕ್ಷಮೆ ಯಾಚಿಸಿ ಅಂತ ಹೇಳ್ಬಿಟ್ಟು ಅವನು ಆ ಹುಡುಗನ ತಂದೆ ಕಡೆಯಿಂದ ಕ್ಷಮೆ ಕೂಡ ಯಾಚಿಸಿರ್ತಾರೆ. ಇಲ್ಲ ಆ ಹುಡುಗನೇ ಮಾಡಬೇಕು ಅನ್ನೋಂಥದ್ದು ಮತ್ತೆ ಪರಿಸ್ಥಿತಿ ವಾಗ್ವಾದಕ್ಕೆ ತಿರುಗಿ ವಿಕೋಪಕ್ಕೆ ಹೋಗಿ ಈ ದಯಾನಂದ್ ಕಾಂಬಳೆ ಅನ್ನೋನು ನಮ್ಮ ಜಾತಿ ಮೇಲೆ ಇವರು ಬೈತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು.